ನಮಸ್ಕಾರ, ಇದು ವಾರಾಹಿ ಜಲವಿದ್ಯುತ್ ಯೋಜನೆಯಲ್ಲಿ ಮುಳುಗಡೆಯಾಗಿರುವ ಹಿನ್ನೀರಿನ ಪ್ರದೇಶ. ಇದು ಮುಳುಗಡೆ ಒಡಲಾಳ, ಎಂ. ಎಂ. ಪ್ರಭಾಕರ್ ಕಾರಂತರ ಕೃತಿ. ಪ್ರಭಾಕರ್ ಕಾರಂತರು ಮುಳುಗಡೆಯ ಸಂತ್ರಸ್ತ, ಖ್ಯಾತ ಲೇಖಕರು, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಹೋರಾಟಗಾರ. ಮುಳುಗುವ ಮುನ್ನ ಅಲ್ಲಿ ಏನಿತ್ತು ಎಂಬುದು ಅಲ್ಲಿದ್ದವರಿಗೆ ಮಾತ್ರ ಗೊತ್ತು. ಸಕಲವನ್ನು ಅಥವಾ ಭಾಗಶಃ ಕಳೆದುಕೊಂಡು ನೋವುಂಡ ಮತ್ತು ಹೊಸ ನೆಲೆಯಲ್ಲಿಯೂ ಎಲ್ಲ ರೀತಿಯ ಸಂಕಟಗಳನ್ನು ಅನುಭವಿಸಿದ ವಾರಾಹಿ ಸಂತ್ರಸ್ತರ ನೋವಿನ ಕತೆ ವ್ಯಥೆ. ಈ ಪುಸ್ತಕದಲ್ಲಿ ಕಾರಂತರು ಅಷ್ಟು ಚೆನ್ನಾಗಿ ಎಳೆ ಎಳೆಯಾಗಿ ಎಲ್ಲವನ್ನೂ ಬಿಚ್ಚಿಟ್ಟಿದ್ದಾರೆ. 2 ತಿಂಗಳ ಹಿಂದಷ್ಟೇ ಈ ಪುಸ್ತಕವನ್ನು ಬಿಡುಗಡೆಗೊಳಿಸಿದ್ದು ಸಹಿತ ಇವರದೇ ಊರಾದ ಮೇಲುಸುಂಕದ ಅಮ್ಮನವರ ಸನ್ನಿಧಿಯಲ್ಲಿ. ನೂರಾರು ಜನರು ಜಮಾಯಿಸಿದ್ದರು. ಅಲ್ಲಿ ಬಂದಿದ್ದವರಿಗೆಲ್ಲ ತಮ್ಮ ಊರನ್ನು ನೋಡಲು ಕುತೂಹಲ, ಬಯಕೆ, ಆಸೆ. ಇದನ್ನರಿತ ಕಾರಂತರು ವಾಟ್ಸಪ್ಪಲ್ಲಿ ಒಂದು ಗ್ರೂಪ್ ಮಾಡಿ ಮುಳುಗಡೆ ಪ್ರದೇಶದವರು ಅಥವಾ ಯಾರು ಬೇಕಾದರೂ ಆಗ್ಬೋದು, ಈ ಊರಿಗೆ ಹೋಗಲು ಏಪ್ರಿಲ್ 7ನೇ ತಾರೀಕನ್ನು ನಿಗದಿಪಡಿಸಿ ಬಿಟ್ಟರು. 40 ಜನರ ಒಂದು ತಂಡ ತಮ್ಮ ತಮ್ಮ ವಾಹನಗಳ ಮೂಲಕ ಮಾಣಿ ಡ್ಯಾಮ್ನ ಚೆಕ್ ಪೋಸ್ಟಲ್ಲಿ ಜಮಾಯಿಸಿದರು. ಅಲ್ಲಿ ಪರ್ಮಿಷನ್ ತಗೊಂಡು ಹಾಗೆ ಡ್ಯಾಮ್ ಮುಖಾಂತರ ನಾವು ನಮ್ಮ ವಾಹನಗಳ ಮೂಲಕ ಹೊರಟ್ವಿ. ಹಾಗೆ ಹಾದು ಹೋಗುವಾಗ ಮಾಣಿ ಡ್ಯಾಮ್ನ ಕಟ್ಟಡದ ವಿನ್ಯಾಸ, ಸುತ್ತಮುತ್ತಲಿನ ಪ್ರದೇಶ, ಹಚ್ಚ ಹಸುರಾದ ಕಾಡು, ಹಿನ್ನೀರಿನ ಪ್ರದೇಶಗಳು ಕಣ್ಣಿಗೆ ಒಂಥರ ಮುದ ನೀಡಿಬಿಡ್ತು. ನಂತರ ನಾವೆಲ್ಲರೂ ನೀರ್ತೊಟ್ಲು ಶಾಲೆಯಲ್ಲಿ ಸೇರಿ ತಾರಾರಾಜು ಅವರು ತಂದಿದ್ದ ಕೊಟ್ಟೆ ಕಡುಬು ಚಟ್ನಿ ತಿಂದ್ವಿ. ಹಾಗೆ ಚಂದ್ರನಾಯ್ಕ ಅವರು ನಮಗೆ ಈ ಪ್ರದೇಶ ತೋರಿಸಲು ಬಂದರು.
ನಮ್ಮನ್ನೆಲ್ಲ ಏನೇ ಮೇಲೆ ಉಳ್ಕೊಂಡು
ಏನು ಊಟದ?
ಇಲ್ಲೇ ಹುಟ್ಟೋದು, ಇಲ್ಲೇ ಇರೋದು.
ಹಾಂ.
ನಮ್ಮನ್ನೆಲ್ಲ ಊರು ಬಿಡಿಸಿದೆ. ನಾನು 2 1 2 3 ಬೇರೆ ನಮ್ಮ ಅಕ್ಕನ ಮನೆ ಅಲ್ಲಿ ಓದಿದ್ದು.
ಮಲೆನಾಡು ಅಂದ ತಕ್ಷಣ ನೆನಪಿಗೆ ಬರೋದು ಬೆತ್ತದ ತಟ್ಟೆ, ಬುಟ್ಟಿ ಎಲ್ಲ. ಬೆತ್ತ ಸಿಗದು ಇಲ್ಲಿ ನೀರಲ್ಲಿ ನೆನೆಸಿಟ್ಟಿದ್ರು ನಾವು ದಾರಿಲಿ ಹೋಗಬೇಕಾದ್ರೆ. ಇದು ಮಲ್ಗೋಡ್ ಮಠ. ಇದು ಕೊರಕ್ಲು. ಇದು ಅಲ್ಲಲ್ಲೇ ನಿಂತು ಮಾತುಕತೆ.
ಬರೀತಾರೆ ಹಂಗಾರೆ ಸತ್ಯನೇ ಹೇಳ್ಬೇಕಾಗುತ್ತೆ.
ಇಲ್ಲ.
ಬರ್ತಾರೆ.
ಹ್ಞೂ.
ಅಷ್ಟು ಸತ್ಯ ಇಲ್ಲ, ನಾವೆಲ್ಲ ಕಾಡಾಗಿರ್ತಿದ್ದವ.
ಮತ್ತೆ
ಎರಡು ಮನೆ ಭಟ್ರು ಹೇಳಿದ್ರು, ನೀವು ಮನೆ ಕಾಯಿ ಹೊಡ್ಕೊ ತಿಂತೀರಿ, ದೇವಸ್ಥಾನ ಕೊಡುದಿಲ್ಲ, ಸಭಾಭವನ ಆಗ್ತದೆ, ಕರೆಂಟ್ ಬರ್ತದೆ, ನಿಮ್ಮನ್ನು ಮಾತಾಡಿ ದುರ್ಗ ಪರಮೇಶ್ವರ ಅಮ್ಮನವ್ರು ಬಿಡುದಿಲ್ಲ, ನೀವು ಮನೇಲಿ ಕಾಯಿ ಹೊಡಿತೀರಿ, ಅಲ್ಲಿಂದ ಅಲ್ಲಿ ಸ್ಥಾನ ಅಂತ ಕೊಟ್ಟು ಹೋಗ್ತಾರಲ್ಲ.
ಹಾಂ ಹಾಂ. ಅಲ್ಲ, ಇವತ್ತು ನೋಡಿ ನಮ್ಗೆ ಬಿಸಿಲಿಲ್ಲ ಅಂದರೆ ದೇವರು.
ಅದೇ ಪೊಲೀಸ್ನವರೆಲ್ಲ ಬಂದು ಕ್ಯಾಂಪ್ ಹಾಕ್ತಿದ್ರೆ
ನೀರಿನಲ್ಲೇ ಮುಳುಗಿ ನಿರ್ಜೀವವಾದ ಬೃಹತ್ ಮರದ ಜೊತೆ ಒಂದು ಫೋಟೋ ತೆಗೆಸ್ಕೊಂಡ್ವಿ.
ನೀರ್ ಬಂತು, ಆದ್ರೆ ಅದರಲ್ಲಿ ಅವರು ಇವ್ರದ್ದೆಲ್ಲ ಎಷ್ಟು ಶಾಪ ಇದೆಯೋ ಅಂತ ಈಗ ಎಷ್ಟು.
ಹ್ಞೂ ಹ್ಞೂ. ಹೌದು. ಇಲ್ಲಿ ನಾಗನ್ ಬನ ಇತ್ತು ಅನ್ಸುತ್ತೆ ನೋಡಿ, ನಾಗನ್ ಕಲ್ ಕಾಣ್ತಾ ಇದೆ. ಬರೀ ಬೇರನ್ನ ಉಳಿಸಿಕೊಂಡು ನದಿ ಅಂಚಿನಲ್ಲಿ ಮುಳುಗಿದ ಮರಗಳ ಮೌನ ರೋದನ.
ಅಲ್ಲ, ಇದು ರಸ್ತೆ ಕಣ್ರಿ, ಇಲ್ಲಿ ಗಣೇಶ
ಎಲ್ಲಿತ್ತು ಮನೆ? ಮನೆ ಎಲ್ಲಿತ್ತು?
ಇದು.
ನೋಡಿ, ಫೌಂಡೇಶನ್ ಕಾಣ್ತಾ ಇದೆ.
ನೀರು ಹೊಡೆದು ಹಗಲಿರ್ತವೆ.
ಹೌದು,
ಇದು ದನಿನ ಕೊಟ್ಟಿಗೆ ಅಂತೆ
ಅದು ಹೌದಲ್ಲ, ಅಲ್ಲೊಂದು ಏನೋ ಕಾಣ್ತದೆ.
ರೀ. ಇದು ಯಾರ ಮನೆ ಅಂದ್ರಲ್ಲ?
ನಾವು ರಾಜ ಅವರು
ಐದು ಬಳ್ಳಿ ರಾಮಪ್ಪಯ್ಯ.
ಹಾಂ, ಐಬಳ್ಳಿ ರಾಮಪ್ಪಯ್ಯವ್ರ ಮನೆ.
ತಾರಾವರದ
ಕರೆಕ್ಟು ನೀರೊಳಗೆ ಹಿಂಗೆ ನೋಡಿದರೆ ಗೊತ್ತಾಗುತ್ತೆ ಫೌಂಡೇಶನ್.
ಯಾರೋ ಮಾತಾಡ್ತಾ ಇದಾರ ನಮ್ಮ ಪೂರ್ವ
ಇದು ನರ್ಸಿಂಗ್ ಕ್ವಾರ್ಟರ್ಸ್. ನೆನಪಿಗೆ ನನಗೂ ಒಂದು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಆಸೆ ಆಯಿತು. ಇದು ಧ್ವಜದ ಕಟ್ಟೆ, ನನ್ನ ಪತಿ ಓದಿದ ಶಾಲೆ.
Primary middle school.
ವಾರಾಹಿ ಯುವಕ ಸಂಘ ತೊಟ್ಲು ಅಂತ ನಾವೆಲ್ಲ ಊರಿಗೆ ಬಂದ್ರ ಮೇಲೆ ಇದನ್ನು ಸ್ಟಾರ್ಟ್ ಮಾಡಿ ಇಲ್ಲೊಂದು ಫೇರ್ ಪ್ರೈಸ್
ಹಾಂ, ಓ ನೀವು. ಹಾಂ
1979,
ಶಾಪ್ ಇತ್ತು.
ಹಾಂ.
78, 79, 78, 79.
ಆಮೇಲೆ 78, 79ರ ನಂತರ
ಈ ಊರಿನ ಶಶಾಂಕ್ ಲಂಡನಲ್ಲಿ ಓದ್ತಿದ್ದಾನೆ. ಈ ಪ್ರದೇಶ ನೋಡೋಕ್ಕೋಸ್ಕರನೇ ಬಂದಿದ್ದಾನೆ. ಅಪ್ಪ ಓದಿದ ಶಾಲೆ, ಮಗ ಕೂತ್ಕೊಂಡಿದ್ದಾನೆ. 60.
ಏನು ಕಟ್ಟಿರಲ್ಲ ಇಲ್ಲಿ?
ಇಲ್ಲಿ ಕಾಕ ಒಂದು ಬಿಲ್ಡಿಂಗ್ ಕಟ್ಟಿದ್ರು,
ಕಾಕ ಹೋಟೆಲ್ ಮಾಡ್ಕೊಂಡಿದ್ದು
ಹಾಂ ಹಾಂ.
ಹೋಟ್ಲು ಅಂತ.
ಚಾ
ಅವನೇ ಒಂದು ದಡ್ಕಿಗೆ ಹೋಟ್ಲು.
ಅಲ್ಲ, ನಿಮ್ಮ ದಾಖಲೆಗೆ ಒಂದು ಮನೆ ಆಗಿತ್ತಾ ಮುಳುಗಡೆ ಪರಿಹಾರದಲ್ಲಿ?
ನಮ್ಮ ದಾಖಲೆಗೆ ಮುಳುಗಡೆಗೆ ಸೇರಿಸಿರಲ್ಲ ಇದು.
ಹಾಂ.
ಇದು ವಾಸುದೇವ್ ಭಟ್ರು ಅಂತಿದ್ರಂತೆ, ಅವ್ರ ಅಂಗಡಿ ಮನೆ ಅಂತೆ. ನೋಡಿ, ಗೊತ್ತಾಗತ್ತೆ ಅಂಗಡಿ ಎಂಟ್ರೆನ್ಸ್ ಎಲ್ಲ. ನೋಡಿ, ಎಲ್ಲ ಕೂತ್ಕೊಂಡಿದ್ದಾರೆ ಶಾಲೆ ಮನೇಲಿ ಎಲ್ಲ. ಅವರ ಅಪ್ಪ ಅಮ್ಮ ಹೀಗೆ ಅವರ ಹಿಂದಿನವರೆಲ್ಲ ಓದಿದ ಶಾಲೆ ಅನ್ನೋ ಫೀಲಿಂಗ್ ಇವರಿಗೆ.
ಅದು ಇವತ್ತು ಬಿಸಿಲಿಲ್ಲ, ಪುಣ್ಯ.
ಇದು ನೋಡಿ ಸರ್ಕಾರಿ ಬಾವಿ. ಅಮ್ಮನ ಹೋಟ್ಲು ಅಂತಿತ್ತಂತೆ.
ಮೈಲಿ ಕಲ್ಲು ಇದು. ನಾವು ರಸ್ತೆಯಲ್ಲಿ ಬಂದರೆ 5 ಮೈಲಿ.
ಹಾಂ
ಬಂದ್ರೆ
ಮೈಲಿ ಅದು.
ನಾವು ಶಾಲೆಗೆ ಬರೋರು ಇಲ್ಲೇ ಹೋಗ್ಬೇಕು, ಇಲ್ಲಿ ಭೂತ ಇರುತ್ತೆ ಅಂತ ಹೆದರಿಕೆ.
ಹಾಂ
ಅಲ್ಲಿಂದಲೇ ಕುಟ್ಟತ್ತು ಹೊರಟ್ಬಿಡ್ತೀವಿ.
ಹಾಂ
ಅದಕ್ಕೆ ಕೆಲವು ಸರಿ ತಪ್ಪಿಸಿ ಅಲ್ಲಿ ಕಾಡಲ್ಲೇ ಮನೆಗೆ ಹೋಗೋದು, ಇಲ್ಲಿ ಹೋಗೋದು ಬೇಡ ಅಂತ
ಹಾಂ ಹಾಂ.
ಆ ಭಯದೊಂದು ನಂಬಿಕೆ
ಭಯದ್ದೇ.
ಭಯ ನೋಡ, ನಿಂಗೆ ಹೆದರಿಕೆ ಆಗುತ್ತಾ?
ಯಾರಿಗಂತೂ ಕಂಡಿದ್ದಿಲ್ಲ.
ಭೂತದ ಕಲ್ ಕೂತಿದಿ.
ಅಲ್ಲಿ
ಹಾಂ, ದನ ಎಮ್ಮೆ ಮೈ ಉಜ್ಕೊಳ್ಳೋಕ್ಕೋಸ್ಕರ ಹಾಕಿದ ಕಲ್ಲದು.
ಇದ ಎಲ್ಲ ಎಷ್ಟೆಷ್ಟು ದೂರದಲ್ಲಿ ಇರ್ತಿತ್ತು ನನ್ನ ಕಲ್ಲ?
ಅಲ್ಲ, ಹಂಗೆ ಸಾಧಾರಣ ಊರಲ್ಲಿ ಆ ಜನ ಬಂದು ಈ ಸರ್ಕಲ್ ರೋಡಲ್ಲಿ ಬಂದು
ಕೊಟ್ಟಿಗೆಯಲ್ಲಿ ಬಿಟ್ಟು ಬಂದು ಮೈ ತೆಕ್ಕೋಕಂತ ಹೋಗೋದು
ಅವಾಗ ಗೊತ್ತಾಗ್ತಿತ್ತಾ?
ಸರ್ಕಲಲ್ಲಿ ಹಾಕ್ತಿತ್ತು. ಅವು ಹೋಗ್ಬೋದಾಗ್ತದೆ ಒಂಥರ ಜಾಸ್ತಿ
ಗೊತ್ತಾಗದೆ.
ಇದು ಗೋಗಲ್ಲು.
ಸೇರೆ ಹ್ಞೂ.
ಎಲ್ಲಿಂದ ಕೆರೆ ಶುರುವಾಯ್ತು?
1 ಎಕರೆ ಕೆರೆ, ಅದ್ರ ನೆಕ್ಸ್ಟ್ ಆ ದಂಡೆ ಇದೆಯಲ್ಲ, ಆ ದಂಡೆ ಆಚೆಗೆ.
ಹಾಂ ಹಾಂ, ದಂಡೆನೇ ಕೆರೆ ಅಲ್ಲ?
ಹೆಂಗಿದೆ ಜಾಗ ಅಂದರೆ ಬತ್ಕೊಂಡು ಹೋಗಬೇಕು, ಫುಲ್ಲು ಗಿಡ ಗಂಟೆ ಮುಳ್ಳು. ನೋಡಿ ಎಷ್ಟು ಕೂಲ್ ಗೊತ್ತಾ. ಈಗ 11 ಗಂಟೆ ಇದೆ ಬಿಸಿಲು, ಆದರೂ ಏನು ಅನ್ಸಲ್ಲ. ಇದು ನನ್ನ ಗಂಡನ ಮನೆಗೆ ಹೋಗೋ ದಾರಿ ಗುಬ್ಬಿಗಕ್ಕೆ.
ಅವರವರೇ ಮದುವೆ ಮಾಡ್ಕೊಂತಲ್ಲ.
ಅವರೆಲ್ಲ ಹೇಳ್ತಿದ್ದಾರೆ ಇಷ್ಟು ಹಳ್ಳಿ ಇದ್ದಿದ್ರೆ ಯಾರು ಇವ್ರನ್ನ ಮದುವೆ ಆಗ್ತಿರ್ಲಿಲ್ಲ ಹುಡುಗರನ್ನ ಅಂತ. ಅಂದರೆ ಆ ಥರ ಹಳ್ಳಿ ಇದು. ಕರೆಂಟ್ ಇಲ್ಲ, ರೋಡ್ ಇಲ್ಲ.
ದುಡ್ಡು ಸಾವ್ರು.
ಮತ್ತೆ ಬಂತು ನೋಡಿ ತಣ್ಣನೆ ವಾತಾವರಣ, ಕಾಡು. ಕಾಡ್ಕೊಣ ಎಲ್ಲ ಬರುತ್ತಂತೆ, ಆದರೆ ಹೆದರಿಕೆ ಆಗ್ತಿದೆ. ಬಂದರೆ ಮಾತ್ರ ಓಡೋದೇ ಸರಿ.
ಮಂಜಪ್ಪಯ್ಯನವ್ರ ಮನೆ ಇದು.
ಇದು ಮಂಜಪ್ಪಯ್ಯನ ಮನೆ ತೋಟಕ್ಕೆ ಹೋಗೋ ಮೆಟ್ಲುಗಳು.
ಪಟೇಲ್ರು
ಪಟೇಲ್ ಮಂಜಪ್ಪಯ್ಯ.
ಹಾಂ, ಅವ್ರು ತುಂಬ ರಿಚ್ ಏನೋ.
ಅಡ್ಡಿಲ್ಲ, ಸಾಧಾರಣ ಅಂಥದ್ದೇನು.
ಇದು ಪೂರ್ತಿ ತೋಟದ ಜಾಗ. ಹಾಂ,
ಆಗ ಇದು ನಾನು ಪ್ರೈಮರಿ ಶಾಲೆ ಅಲ್ಲಿ ಕಾಣ್ತಾ ಇರೋಡು ಮುಂದೆ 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 ಅಲ್ಲಿ ಗೋಡೆ, ಅರ್ಧ ಗೋಡೆ, ಅದು ಗುಬ್ಬಿಗದ ಪ್ರೈಮರಿ ಶಾಲೆ.
ಎಲ್ಲಿ? ಹಾಂ ಹಾಂ, ತೋಟಕ್ಕೆ ಹೋಗೋ ಮೆಟ್ಲು ನೋಡಿ, ಒಂದೊಂದೇ ಮೆಟ್ಲು
ದಾರಿ
ಕೆಳಗಡೆ ಬಾವಿ ಅದೇ,
ಎಲ್ಲ.
ಕಲ್ಗಿಲ್ ಜಾರ್ತವೆ.
ಬೇಡ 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 ಹೋಗ್ಬಿಡಿ, ಮತ್ತೆ ಅಲ್ಲಿ ಜಾರತ್ತೆ ನಾ ಮೋಸ್ಟ್ಲಿ. ಅದು ನೋಡಿ ಪಾಚಿ ಕಟ್ಟಿರೋ ತರ ಇದೆ.
ಬೇಡ ಕಣೋ, ಬೇಡ ಬೇಡ. ಈ ಪುಟ್ಟ ಪೋರ ಅಜ್ಜನ ಊರನ್ನು ನೋಡೋಕೆ ಆಸಕ್ತಿಯಿಂದ ಬಂದ್ಬಿಟ್ಟಿದ್ದಾನೆ. ಇದು ಯಕ್ಷನ್ ಬನ. ಇಲ್ಲೇ ತಂದು ಹಾಲನ್ನು ಮೊಸರನ್ನ ಮಾಡ್ಬೇಕಿಂತ ದನಕರು ಹಾಕಿದ 11 ದಿನದೊಳಗೆ, ಇಲ್ಲಾಂದರೆ ರಕ್ತ ಬರ್ತಿತ್ತಂತೆ. ನೋಡಿ ಇವರು ಗುಬ್ಬಿಗಕ್ಕೆ ಶಾಲೆಗೆ ಹೋಗೋ ರೋಡಂತೆ. ಫುಲ್ಲು ಬೋರ್ಡು ಈಗ. ಅಂದರೆ ಈಗ ಮಳೆ ಕಮ್ಮಿ ಆಗಿದ್ದಕ್ಕೆ ಈ ಜಾಗ ನೋಡೋಕೆ ಸಿಕ್ಕಿದೆ, ಇಲ್ಲಾಂದರೆ ಸಿಗೋಲ್ಲ. ಊರು ಅಂತ ಎಷ್ಟು ಕಷ್ಟಪಟ್ಟು ಇಳಿತಾರೆ ನೋಡಿ. ತೋಟ ಎಲ್ಲ ಕಾರಂತರು ಓಡ್ತಿದ್ದಾರೆ ಅವ್ರ ತೋಟ ನೋಡೋಕ್ಕೆ. ಖುಷಿ ಖುಷಿ ಅವರಿಗೆ. ಎಲ್ಲ ಅಡಿಕೆ ತೋಟ ಇದು ಕಾರಂತರ ಮನೆದು. ನೋಡಿ ನಮ್ಮ ಮನೆಯವರೊಂದು ಅಡಿಕೆದು ತುಂಡೆ ಹಿಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಅಡಿಕೆ ತೋಟಕ್ಕೆ ಇದು ಕಪ್ಪು ಅಲ್ಲ, ಇದು ಕಪ್ಪು ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ನೀರು ಹೋಗೋಕ್ಕೆ ಹೋಗೋ ದಾರಿ. ಅವ್ರ ಮನೆ ಗೋಡೆ ಕಲ್ಕಂಬ ಎಲ್ಲ ಹಾಗೆ ಇದೆ. ಹೊಸ ಹಂಡೆ ಒಲೆ.
ನೋಡ ಮನೆ, ದೇವ್ರ ಮನೆ, ಮನೆ,
ಹ್ಞೂ ಹ್ಞೂ ಹಾಂ, ಅಬ್ಬೋರೇ.
ಅದು ಮೆಟ್ಲು ಹೆಂಗಿದೆ ನೋಡಿ ಅವಾಗಿದ್ದು ಮೆಟ್ಲು.
ಹಾಂ ಹಾಂ
ಅಲ್ಲಿ
ಗಾಯತ್ರಿಕ್ಕ ಬಾವಿ
ಹಾಂ
ಅದು ಅಡಿಕೆ ಬೇಯಿಸೋದು ರೈಟ್ರೆ,
ನೋಡಿ ಅಲ್ಲಿ.
ಹಾಂ,
ಬಾವಿದ ಫೋಟೋ ಹೊಡ್ಕೊಳ್ಳಿ.
ಅಲ್ಲಿ ನೋಡು ಅಡಿಕೆ ಬೇಯಿಸೋದು,
ಅಡ್ಕೆ ಬೇಸ ಒಲೆ. ಅವಾಗ ಬಾವಿ
ಅದು ಬಾವಿಯಿಂದ ಈ ಕಡೆ ಇದು ತೋಟಕ್ಕೆ ಹೋಗಕ್ಕೆ ದಾರಿನಾ?
ಇದು
ಕಲ್ಲು ಇಲ್ಲಿ ಕಲ್ಲು ಹಾಕಿದಾರಲ್ಲ, ತೋಟಕ್ಕೆ ಹೋಗೋ ದಾರಿನಾ?
ಅದು ತೋಟ, ಅಲ್ಲಿ ಸ್ವಲ್ಪ ತೋಟ, ಈ ಕಡೆ ಸ್ವಲ್ಪ ತೋಟ ಇತ್ತು. ಕೆರೆಯಿಂದ ನೀರು ಹೊತ್ಕೊಂಬಂತಂದೆಲ್ಲ ಇದಕ್ಕೆ ಹಾಕೋದು.
ಹಾಂ,
ಇಲ್ಲೊಂದು ನಲ್ಲಿ ಬಿಟ್ಟು ತಿರ್ಸಿಕೊಂಡು ನೀರು ಬರ್ತದೆ. ಸಂಭ್ರಮ
ಅದೇ ಖುಷಿ ಸಂಭ್ರಮ.
ರೇ ಸಂಭ್ರಮ ಅಲ್ಲೇನ್ರಿ?
ಅದೇ ಹಾಂ,
ಅಲ್ಲ, ಈಗ ಸ್ವಿಚ್ ಹಾಕಿದ್ರೆ ನೀರು ಬರುತ್ತೆ, ಆದ್ರೆ ಅದು ಅವಾಗ ಹಂಗಲ್ಲ.
ಹೊತ್ಕೊಂಬಂದು ಹಾಕೋದು. ಅಲ್ಲ, ನಿಮ್ಗೆ ಗುಡ್ಡದ ನೀರು ಬರ್ತಿತ್ತಲ್ರಿ ಅವಾಗ?
ಇಲ್ಲ ಇಲ್ಲ,
ಇಲ್ಲ, ಅಭಿ ನೀರು ಇರಲಿಲ್ಲ.
ಬಳ್ಳಿಗಿತ್ತು.
ಹಾಂ, ನಮ್ಮ ಮನೆಗಿತ್ತು ಅಲ್ಲಿಗೆ.
ನಮ್ಗೆ ಇರ್ಲಿಲ್ಲ. ಕಡೆ ಬೆಡ್ರೂಮ್.
ಓ, ಇದು ಬೆಡ್ರೂಮು. ಎಂಟ್ರೆನ್ಸ್ ಎಲ್ಲಿ ಹಾಗಾದ್ರೆ?
ಅಲ್ಲಿ ಎದುರುಗಡೆ ಬಂದಿಲ್ಲ ನೀನು.
ಗೋಡೆ ಅಂದರೆ ಕಾಂಪೌಂಡ್ ಥರ ಹಾಕಿದ್ದಾರೆ. ಇಲ್ಲಿ ಹೂವಿನ ಹಿತ್ಲಿತ್ತಂತೆ. ಆ ಗೋಡೆ ಮಣ್ಣು ಮುಟ್ಟಿದ್ರು ನಮ್ಗೆ ತೆಗಿಯೋಕ್ಕಾಗಲ್ಲ, ಇಷ್ಟು ವರ್ಷ ನೀರಲ್ಲಿದ್ದರೂ ಸಹಿತ. ಅವ್ರಿಗೆ ಪುಟ್ಮರಿ ಅಂತ ಹೇಳ್ತಾರೆ, ಸುಬ್ರಹ್ಮಣ್ಯ ಅನ್ನೋರ್ ಮನೆ ಇದು. ಈ ಮನೆಯೂ ಸ್ವಲ್ಪ ಇದೆ, ಆದರೆ ನೋಡಿ ಈ ಮನೆಯಿಂದ ತೋಟಕ್ಕೆ ಹೋಗೋಕ್ಕೆ ಪ್ರತಿಯೊಬ್ಬರು ಮನೆಯಲ್ಲೂ ಮನೆ ಕೆಳಗೆ ಇಳಿದ್ರೆ ತೋಟ, ಅಂದರೆ ತೋಟದ ಮೇಲೆ ಮನೆ ಕಟ್ಕೊಂಡಿರ್ತಿದ್ರು. ಇಷ್ಟು ವರ್ಷ ಕಟ್ಟಿದ್ರು, ಕಟ್ಟಿ ಆ ಮನೆ ನೀರೊಳಗಿದ್ರೂ ಸಹಿತ ನೋಡಿ ಸಿಮೆಂಟಿಂದು ಎಲ್ಲ ಎಷ್ಟು ಗಟ್ಟಿ ಇದೆ, ಕಲ್ಲುಗಳು, ಮಣ್ಣು.
ಮಾಮೂಲಿ ಕಲರ್ ಕಟ್ಟಿದ್ದು ಇನ್ನು ಹಂಗೆ ಇದೆ ನೋಡಿ, ಎಷ್ಟು ಚಂದ.
ಶೇಷಾದ್ರಿ ಅನ್ನೋರ್ ಮನೆ ಅಂತೆ ನೋಡಿ. ಫೌಂಡೇಶನ್ ಎಲ್ಲ ಎಷ್ಟು ಚೆನ್ನಾಗಿದೆ. ಇದು ಸಹಿತ ತೋಟಕ್ಕೆ ಹೋಗೋ ದಾರಿ ಅಲ್ಲ ನೋಡಿ, ಎಷ್ಟು ದೊಡ್ಡಕ್ಕಿದೆ ಇದು ಮನೆ. ಅಲ್ಲೊಂದು ಬಾವಿ, ಮರಗಳು ಎಲ್ಲ ಒಂದು ಕಡೆ ಸೇರ್ಕೊಂಡಿದ್ದಾರೆ. ಆದರೆ ತುಂಬ ಬಿಸಿಲು ನಮ್ಗೆ ಸಿಗ್ಲಿಲ್ಲ ಫಸ್ಟು. ನೋಡಿದ್ರ ನಿಮ್ಮ ಮನೆ ತುಂಬ ಚೆನ್ನಾಗಿದೆ ಅಲ್ಲ? ಬಿಸಿಲಲ್ಲಿ ಬಸ್ ಒಳಗೆ ಹೋಗಿದ್ದಾರೆ.
ಇದೇನು ಕಾಣಿಸ್ತಿಲ್ಲ.
ಗೊತ್ತಾ ಗುಬ್ಬಿಗ, ನೀವು ಅಲ್ಲಿ ಬರ್ಬೇಕಿತ್ತು.
ಗುಬ್ಬಿಗ ಊರು ನಮ್ಮೂರು ಹಾ ಹಾ ಬನ್ನಿ ಅಂತ ಕರೆದು ಬಂದಿದ್ದಾರಪ್ಪ. ನೀವು ಹಂಗೆ ಹೇಳಿದ್ರೆ ಬಂದವರಿಗೆಲ್ಲ ನೀವು ಒಳ್ಳೇದು.
ಎಷ್ಟು ಖುಷಿ ನೋಡಿ, ಇಷ್ಟು ವರ್ಷ ಆದರೂ ಊರು ಮನೆಯವರು ಎಲ್ಲೆಲ್ಲೋ ಇದ್ದಾರೆ, ಆದರೂ ಸೇರ್ತೀವಿ ಅಂದ ತಕ್ಷಣ ಬಂದು.
ನನ್ ಜೂನಿಯರ್ ಅಂದ್ರು ಹೌದಾ?
ಹೌದು, ವಿಜಯ ನಾನು ಕ್ಲಾಸ್ಮೇಟ್, ಜೂನಿಯರ್.
ಎಲ್ಲ ದೊಡ್ಡ ಹೋಗುತ್ತೆ. ನಾವು ಒಂದೇ ಕ್ಲಾಸ್ ಅಲ್ಲ, ಆದ್ರೆ ಎಲ್ಲ ಒಂದೇ ಕ್ಲಾಸ್ ರೂಮ್ ಅಲ್ಲ ಅವಾಗ.
ಹೌದು,
7ನೇ ಕ್ಲಾಸ್ ವರೆಗೂ ಎಲ್ಲ.
ಹಾಂ, ಒಟ್ಟಿಗೆ ಕೂರಿಸಿ 7ನೇ ಕ್ಲಾಸವರು 3ನೇ ಕ್ಲಾಸವ್ರಿಗೆ ಪಾಠ ಮಾಡಬೇಕಿತ್ತು.
ಅಲ್ಲಿ ಪ್ರೈಮರಿನ ನೀವು ಒಟ್ಟಿಗೆ ಓದಿದ್ದ?
ನಾನ್ ನೀವೆಲ್ಲ ಬಂದೇ ಇರ್ಲಿಲ್ಲ
ಹಾಂ, ಎಲ್ಲ ಆಯ್ತು. ಹಾಂ
ಎಲ್ಲಿ ಪ್ರೈಮರಿನ ನೀವೆಲ್ಲ ಒಟ್ಟಿಗೆ ಓದಿದ್ದ ಅಲ್ಲಿ?
ಅಲ್ಲ, ಪ್ರೈಮರಿ ಇವ್ರು ಬೇರೆ ಕಡೆ ಹೋಗಿದ್ದಂತೆ.
ಹಾಂ ಹಾಂ,
ಹಾಂ
ನಾವು ಪ್ರೈಮರಿಯಿಂದ ಅಲ್ಲಿ ನೀರ್ ತೊಟ್ಲು ಸ್ಕೂಲೆ
ಹಾಂ, ಎಷ್ಟು ವರ್ಷ?
ಅಲ್ಲಿ 7ನೇ ಕ್ಲಾಸಲ್ಲಿ
7 ವರ್ಷ, 7ನೇ ಕ್ಲಾಸ್ ವರೆಗೆ.
ಮೂರು ವರ್ಷ ಅಷ್ಟೇ, 4ರಿಂದ.
ಅಲ್ಲ, ನಾನು 1ನೇ ಕ್ಲಾಸಿಂದ 7ನೇ ಕ್ಲಾಸ್ ವರೆಗೆ.
ಹಾಂ ಹಾಂ.
ವಾಸ್ತೆ ಭಟ್ರ ನಾದ್ನಿ ಒಬ್ಳು ಬರ್ತಿದ್ಲಲ್ಲ,
2 ರೂಮ್ ಇರ್ತಿದ್ದಿ ನಾನು.
ಅವಳದೊಂದು ಡ್ಯಾನ್ಸ್ ಬೃಂಗದ ದಿಮ್ಮೇರಿ ಬಂದು.
ಕಲ್ಪನಾ ವಿಲಾಸ, ಹೌದು ಹೌದು ಹೌದು.
ಹಾ ಅಲ್ವಾ?
ಅದು
ಮತ್ತೆ ನೀವು ಹೇಳಿದ್ರಲ್ಲ ಅಲ್ಲಿ ಯಾರೋ ಒಬ್ರು ಡ್ಯಾನ್ಸ್ ಹೇಳ್ಕೊಡ್ತಿದ್ರು ಅಂತ,
ಆಮೇಲೆ ಒಂದ್ಸತಿ ಇದು ಅವ್ರ ಅಕ್ಕನ ಯಾರೋ ಭರತನಾಟ್ಯ
ಹಾ,
ಎಲ್ಲರನ್ನು
ಏನ್ರಿ?
ಯಾವಾಗ ಗೊತ್ತಿಲ್ಲ.
ಒಬ್ರು ರೀ
ಭಾನುಮತಿ ಅಂತ
ಇವರು
ರೀ ಸಿಸ್ಟ್ರ ಯಾರೋ ಹೇಳ್ಕೊಡ್ತಿದ್ರು ಡ್ಯಾನ್ಸ್ ಅಂದ್ರಲ್ಲ ಅಲ್ಲಿ ಕಣ್ರಿ, ಅಲ್ಲಿ ಬರ್ತಾ.
ಮತ್ತೆ ಡ್ಯಾನ್ಸ್ ಅವರು ನಮ್ಗೆ ಮೇಕಪ್ ಮಾಡೋರು, ನರ್ಸ್ ಇದ್ದವಳು ಐರಿನ್
ಹಾಂ,
ಸ್ಕಿಟ್ ಒಂದಿತ್ತಲ್ಲ ಚಂದ್ರಮತಿನ
ನಾಟಕ ಹಾಗೆ ಅವೆಲ್ಲ
ಅಲ್ಲ, ನಂಗೆ ಅದೊಂದು ಯಾವಾಗ್ಲೂ ನೆನಪಾಗುತ್ತೆ.
ನಗದ್ ನೋಡಿ ಅವರೆಲ್ಲ ಬಾಲ್ಯದಲ್ಲಿ
ಹಾಂ
ಚಂದ್ರಮತಿ ರೂಮಿಂದ ಹೊರಗ್ ಬರ್ಬೇಕು.
ಒಟ್ಟಿಗೆ ಓದ್ದವ್ರು.
ಹೊರಗ್ ಬರೋಷ್ಟೊತ್ತಿಗೆ ಅಪ್ಪಯ್ಯ ನಿಮ್ಮ ಮಾವ ಎಲ್ಲ ಕೂತಿದ್ದಾರೆ. ನಂಗೆ ಸಮಸ್ಯೆ ಅಂತಂದ್ರು ಅವ್ರು ನೋಡಿ ಕೂಡ್ಲೆ ನಾನು ಹಿಂಗೆ ನಡ್ಕೊಂಡು ಹೋದ್ರೆ ಅವ್ರಿಗೆ ಸಿಟ್ಟು ಬಂದ್ರೆ ಅಂತ.
ಕಷಾಯ ಯಾರಿಗೆ ಬೇಕು? ಕಷಾಯ ಯಾರಿಗೆ ಬಂದಿಲ್ಲ?
ಹಾಂ ಹಾಂ, ಅವ್ರಿಗೆ ಫಸ್ಟ್ ಅವ್ರು ಮಾತಾಡ್ಸ್ಕೊಂಡು ಹೋಗ್ಬೇಕಂತ.
ಹೌದು, ಕಡೆ ಅವ್ರನ್ನ ಮಾತಾಡ್ಸ್ಬೇಕು.
ಹಾಂ,
ಏನು 3ನೇ 4ನೇ ಕ್ಲಾಸ್ ಇರ್ಬೋದ ನಾವು, ನಾಲ್ಕಲ್ಲ 5 ನೀವೆಲ್ಲ ಬಂದಾಗೆ
ಕಷಾಯ ಯಾರಿಗೆ ಬೇಡವಾ? ತಗೊಂಡ್ರ ನಿಮಗೆಲ್ಲ ಬಂತ ಕಷಾಯ?
ಹೌದು,
ಬಂತ
ನಿಮ್ ಶ್ರೀಶಾ, ಕಷಾಯ ಕುಡಿದ್ರಾ?
ನಾನು 5ಕ್ಕೆ ಬಂದಿತ್ತು, ನಾ 6. ಆಯ್ತಾಯ್ತು.
ಕಷಾಯ ಖಾರ.
ನೋಡಿ, ಕಷಾಯ ಉಪಚಾರ ಮಾಡೋದು ಅಲ್ಲಿಂದ ತಗೊಂಬಂದು.
ಸುಜಾತ, ಕಷಾಯ ಕುಡ್ದೇನೆ?
ಹಂಗೆ ಅದು ಸ್ವಲ್ಪ ನೆನಪಿಲ್ಲ.
ಕಷಾಯ ಸ್ವಲ್ಪ ತಣ್ಣಗಾಯ್ತು.
ನಮ್ದೊಂದು ಎಂತ ಚೀನಾ ಆಕ್ರಮಣದ ಬಗ್ಗೆ ಅವರಿಂದ ಲೇಖನ ಬರ್ತಿತ್ತು.
ತಣ್ಣಗೆ ಕುಡಿಯೋದ್ರೆ.
ನಿದ್ದೆ ಮಾಡಿ ಎದ್ದು ಕನಸಲ್ಲಿ ಏನೋ ಮಾತಾಡೋದನ್ನು ಹೇಳ್ಕೊಟ್ಟಿದ್ರು ಡಾಕ್ಟರ್. ಅವ್ರು ಹಂಗೆ ಕೊಲ್ತಿದ್ರ ಹಿಂಗೆ ಕೊಲ್ತಿದ್ರ ಅದೇನೋ ನೆನಪಿಲ್ಲ, ಅವೆಲ್ಲ ಮಾಡ್ತಿದ್ರು.
ನಮ್ದು ಡಾಕಿ ನಾಯಕರದೆಲ್ಲ.
ಚೆನ್ನಾಗಿತ್ತು ಆಮೇಲೆ.
ಫಾರಿನಿಂದ ಎಲ್ಲ ಬಂದಿದ್ದಾರೆ.
ಇದೇ ಕೇಳಿದ ಆಗ ಯಾರು ತರ ನೀವೆಲ್ಲ ತಗೊಂಡ್ರ ಕಷಾಯನ?
ಹೇಗೆ ನಿಮ್ಮ ಅಮ್ಮಂಗೆ ಹೇಳ್ಬೇಕಲ್ಲ, ಹೇಗಿತ್ತು ಹೇಳೋ?
ಸೂಪರ್ ಆಗಿತ್ತು.
ಸೂಪರ್ ಇತ್ತ? ಇನ್ನೊಂದ್ಸರಿ ಬರ್ತೀಯಾ?
100%.
ಈಗ ಎಲ್ಲ ವಾಪಸ್ಸು. ಯಾರ್ಯಾರು ಊರು ಮನೆ ಇತ್ತೋ ಅದೆಲ್ಲ ನೋಡಿಕೊಂಡು ಇನ್ನೂ ಒಂಥರ ಖುಷಿ, ಮತ್ತೆ ಮನೆ ನೋಡಿದ್ವಲ್ಲ ಅಂತ.
ನೋಡಿ, ಬಿಸಿಲು ಈಗ ಗೊತ್ತಾಗತ್ತೆ, ಕಾಲು ಸುಡ್ತಾ ಇದೆ.
ನೋಡಿ, ತೋಟದ್ದೆಲ್ಲ ಇದು ಉದಿ ಸಾಲು ಅಂತಾರೆ ಕಣೋ.
ಹ್ಞೂ.
ನಾವಿಲ್ಲಿ ನೋಡಿದ್ದು ಐದ್ಬಳ್ಳಿ, ದೊಡ್ಡಿನ ಮನೆ, ಮರಸೂರು ಮತ್ತು ಗುಬ್ಬಿಗ. ಉಳಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ಧನ್ಯವಾದಗಳು.